Good morning everyone, my name is Likith P. ಇದೇ ನನ್ನ ಗದ್ದೆ ನೋಡಿ. ಯಾವತ್ತೇ ವಿಡಿಯೋ ಮಾಡೋಣ ಅನ್ಕೊಂಡಿದ್ದೀನಿ, ಅದಕ್ಕೆ ಮಾಡ್ತಿದ್ದೀನಿ. ಇದೇ ನಮ್ಮ ಗದ್ದೆ. ಇಲ್ಲಿ ಇದೇ ನಮ್ಮ ಗದ್ದೆ, ಇದು ನಮ್ಮ ಮರ,
ಸೊದೆಯೊಳಗೆ ಬಿಡ್ತೀನಿ.
ನಮ್ಮದು ಗದ್ದೆ. ನಳ್ಳಿ ಹಿಡಿಯಕ್ಕೆ ಬಂದಿದ್ದೀವಿ, ನಳ್ಳಿ ಹಿಡಿಯೋಕ್ಕೆ. ಅದಕ್ಕೆ ಈಗ ಹೋಗ್ತಿದ್ದೀವಿ.
ಹಾಂ, ಸಕ್ಕತ್ತಾಗೈತೆ ಕಣ ಪ್ಲೇಸ್ ಮಾತ್ರ.
ನೋಡಿ, ಈಗ ಹಾಕ್ತಾರೆ
ಸೈಕು ಸೈಕು ಕಣ,
ಅಲ್ಲಿ ನೋಡಿ. ಹಸ
ಪಕ್ಕ ಸೈಕಾಗೈತೆ.
ಹಸ ಏನೋ ಸೈಕು ಪೈಕು ಅಂತ ಅಂತವ್ರೆ ಇಲ್ಲಿ ಪುಣಿಯವರು. ಮತ್ತೆ ಇದು ನಾವು ನಿಜವಾದ ಮರ. ಇದು ಇದರಲ್ಲಿ ನಳ್ಳಿಗೆ ಊಟ ಅದು, ಅದಕ್ಕೆ ಇಷ್ಟ. ಈಗ ತೋರಿಸ್ತಾರ, ಅದೇ ನಳ್ಳಿಗೆ ಇಷ್ಟ ಅದು, ಅದಕ್ಕೆ ಅದನ್ನು ಹಾಕಿದ್ದೀವಿ. ಸಿಗ್ತಾ ಪಾಪ ಅಲ್ಲಿ ಅಲ್ಲೇ ಇಲ್ಲಿ ಹಾಕಿದ್ದೀವಿ ದಾರನ, ಅಲ್ಲಿ ಬರಬೇಕು. ಅವ್ರನ್ನ ತೋರಿಸ್ತೀನಿ ಬನ್ನಿ. ಅವ್ರು ಪುಣಿಯವರು ಅಂತ. ಇಲ್ಲಿ ಇರೋದು ಪ್ರದೇವರು. ಅದ್ಯಾರು ಗೊತ್ತಿಲ್ಲ. ಈಗ ಹೋಯ್ತಾ ಇದ್ದೀನಿ, ಈಗ ತೋರಿಸ್ತೀನಿ ಬನ್ನಿ. ಹಂಗೈತೆ.
ಯಾಕ್ಲಾ ನನಗೆ ರೇಗಿಸ್ತಾ?
ಮತ್ತೆ ಯಾಕ್ಲಾ ನಂಗೆ ಯಾಕಿಸ್ತಿದ್ಯ ಅಂತ ಅಂತವ್ರೆ ನೋಡಿ. ನಮ್ಮಣ್ಣ ಅಂತ ಪುನಿ ಅಂತ ಫ್ರೀ ಫೈರ್ ಆಡ್ತಾರೆ ಯಾವಾಗನ, ದಿನಾಗ್ಲೂ ಆಡ್ತಾರೆ ಫ್ರೀ ಫೈರ್ನ, ಒಂದು ದಿವಸ ಅಲ್ಲ, ದಿನಾಗ್ಲೂ ಪ್ರತಿಯೊಂದು ದಿವಸ ಅಂತ ಅಂತವ್ರೆ. ಇವ್ರದ್ದು ಬೇರೆ ಚಪ್ಪಲಿ ಕಿತ್ತೋಗೈತೆ ನಮ್ಮ ಅಪ್ಪಂದು. ಅಲ್ಲ ಸ ಮೇಕೆ ಕುರಿ ಕುರಿ ಮಾಡ್ತೀನಿ.
ಲೋ, ಬಲೆಯಲ್ಲಿ ಬೀಳ್ತಾರೆ ಇಲ್ಲಿ, ಬೇರೆ ಕಡೆ ಹೋಗೋದಾ? ಇನ್ನೂ ಏನ್ ಮಾಡ್ತಿದ್ಯಾ?
ಬೈತವ್ರೆ ಸರ್ ಸರಿಯಾಗೆ, ಸರ್ ಸರಿಯಾಗೆ ಬೈತವ್ರೆ ಸರ್ ಸರಿಯಾಗೆ, ಬಾ ಜರ್ಲಿ ಬಾ ಜರ್ಲಿ ಅಂತ.
ಬಾ ಮತ್ತೆ ಜಲ್ದಿ. ಹಾ, ಅಂತ ಈಗ ಅಕ್ಕಿ ಮೂಟೆ ಎಲ್ಲ ತಗೊಂಡ್ ಮನೆಗೆ ಬಂದಂತೆ.
ಅಕ್ಕಿ ಮುಟ್ಟ ತಗೊಂಬಂದವ್ರಂತೆ ಅವರು, ಸುನಿಯವ್ರಂತ. ತೋರಿಸ್ತೀನಿ ರೀ ಬಂದ್ಮೇಲೆ.
ಇನ್ನೂ ಏನ್ ಮಾಡ್ತಿದ್ಯಾ?
ಬೈತವ್ರೆ ಸರ್ ಸರಿಯಾಗೆ, ಸರ್ ಸರಿಯಾಗೆ ಬೈತವ್ರೆ ಸರ್ ಸರಿಯಾಗೆ, ಬಾ ಜರ್ಲಿ ಬಾ ಜರ್ಲಿ ಅಂತ.
ಬಾ ಮತ್ತೆ ಜಲ್ದಿ. ಹಾ, ಅಂತ ಈಗ ಅಕ್ಕಿ ಮೂಟೆ ಎಲ್ಲ ತಗೊಂಡ್ ಮನೆಗೆ ಬಂದಂತೆ.
ಅಕ್ಕಿ ಮುಟ್ಟ ತಗೊಂಬಂದವ್ರಂತೆ ಅವರು, ಸುನಿಯವ್ರಂತ. ತೋರಿಸ್ತೀನಿ ರೀ ಬಂದ್ಮೇಲೆ. ಅಷ್ಟು ಗಂಟನೂ ವೀಡಿಯೋ ಮಾಡ್ತಿರ್ತೀನಿ, ಓಕೆನಾ?
ಕಯ್ಯ ಪಯ್ಯ ಅಂತಿದ್ರೆ ಎಲ್ಲಿ ಬರ್ತಾವಲ್ಲ ಲಿಖಿತ, ಆಫ್ ಮಾಡ ಸಾಕ್ಲಿ.
ಅದು ಮಾತಾಡಿದ್ರು ಅಷ್ಟೇ, ಮಾತಾಡದೇ ಇದ್ರು ಅಷ್ಟೇ, ಬಂದೇ ಬರ್ತಾವೆ ಕಣ.
10 ನಿಮಿಷ ಆಯಿತು, ಕಟ್ ಮಾಡಲ ಸಾಕು ಲಿಖಿತ, 3 ನಿಮಿಷ ಆಯಿತು.
ಮತ್ತು ಇವತ್ತು ವೀಡಿಯೋ ಮಾಡಿದ್ದೀನಿ
ಹ್ಞೂ, ನಾಳೆ ಅಪ್ಲೋಡ್ ಮಾಡ್ತೀನಿ.
ಎಲ್ಲ. ಇವತ್ತು ಗದ್ದೆ ಗದ್ದೆ ಎಲ್ಲ ತೋರಿಸ್ಬಿಟ್ಟಿದೆ. ಇದೆ ನಮ್ಮ ಗದ್ದೆ ಫುಲ್ಲು ಫುಲ್ಲು ಅಷ್ಟು ನಮ್ಮ ಗದ್ದೆನೆ ಫುಲ್ಲು ಅಲ್ಲಿಗಂಟ ಐತೆ. ಅಲ್ಲಿ ಮರಗಳವಲ್ಲ, ಅಲ್ಲಿ ಗಂಟ ಅದು ನಮ್ದೇನೆ. ಅಲ್ಲಿ ಮರ ಅವಲ್ಲ, ಅಲ್ಲಿ ಗಂಟನೂ ನಮ್ಮದೇ, ಇದು ನಮ್ದೇನೆ. ಇಲ್ಲಿಂದನೇ ನಾವು ಹಬ್ಬದ ದಿವಸ ಎಲ್ಲ ಕಿತ್ಕೊಬರೋದಲ್ಲ ಇಲ್ಲೇ.
ಇಂದ ಮೂಕು.
ಮತ್ತು ಅಲ್ಲಿ ಕಾವಲಿ ಐತೆ. ಕಾವಲಿನ ಯಾವಾಗಾರ ಒಂದು ದಿವಸ ವೀಡಿಯೋ ಮಾಡ್ತೀನಿ, ಯಾವಾಗಾರ ಫ್ರೀ ಇದ್ದಾಗ. ಇವತ್ತೇ ಮಾಡ್ತೀನಿ. ನಮ್ಮ ಅಪ್ಪನ ಫೋನಿಂದ ಇಸ್ಕೊಂಡು ವೀಡಿಯೋ ಮಾಡ್ತೀನಿ. ಇಲ್ಲಿ ಗದ್ದೆ ಈಗ ಬೆಳೀತಾ ಐತೆ, ಚೂರು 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 ಬೆಳೀತಾ ಐತೆ.
ಇವಾಗ ಒಂದು ಬೀಳ್ತಾನೆ ಅಲ್ವಾ ಅದಕ್ಕೆ?
ಇದೊಂದು ಬೀಳಲ್ಲ, ನಾವು ಸೌಂಡ್ ಮಾಡೋದೇ ಬೀಳಲ್ಲ, ಸೌಂಡ್ ಮಾಡೋದೇ ಬೀಳಲ್ಲ, ಇನ್ನು ಸೌಂಡ್ ಮಾಡಿರೋದೇ ಬೀಳ್ತದೆ.
ಇದು ಇದ್ರೊಳಗೆ ಜಾಸ್ತಿ.
ಮತ್ತು ಅಲ್ಲಿ ಕಾಗೆ ಹೋಯ್ತೈತೆ, ಕಾಗೆ ಇದೆ. ಇದೇ ನಮ್ಮದು ಗಿಡಗಳು. ಇಲ್ಲಿ ಯಾವಾಗಾರ ಹಬ್ಬ ಬರುವಾಗ ಇಲ್ಲಿಂದನೇ ಎಲ್ಲ ಕಿತ್ಕೊ ಹೋಗೋದು. ಇಲ್ಲಿ ಫುಲ್ಲು ಇಲ್ಲೆಲ್ಲ ಎಲ್ಲ ಕಿತ್ಕೊ ಹೋಗೋದು. ಅಲ್ಲಿ ಫುಲ್ಲಿಗಂಟು ಲಾಸ್ಟ್ ಐತೆ. ಮತ್ತು ಎಲ್ಲ ಖಾಲಿ ಆದಾದ್ಮೇಲೆ ನಳ್ಳಿಗಳು ಬೇಗ ಬೇಗ ಜಾಸ್ತಿ ಜಾಸ್ತಿ ಸಿಗ್ತವೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್ ಬಾಯ್.